ನಮಸ್ಕಾರ ವೀಕ್ಷಕರೇ, ಫಿಲೋ ಚಾನೆಲ್ಗೆ ಸ್ವಾಗತ. ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ವೀಕ್ಷಕರೇ. ನಮ್ಮ ಮನೆಯ ತೆಂಗಿನ ಮರದಲ್ಲಿ ಬೆಳೆದ ತೆಂಗಿನಕಾಯಿಗಳನ್ನ ಇಳಿಸಿದಾಗ ಈಗ ಅನ್ನಿಸ್ತು, ಇವತ್ತು ತೆಂಗಿನಕಾಯಿ ತುರಿಯಿಂದ ಬರ್ಫಿ ಮಾಡೋಣ ಅಂತ. ಬನ್ನಿ, ಹೆಂಗ್ ಹೇಗ್ ಮಾಡೋದು ಅಂತ ಹೇಳ್ತೀನಿ. ತೆಂಗಿನ ತುರಿ ಎಷ್ಟಿರುತ್ತೋ ಅಷ್ಟು ಸಮ ಪ್ರಮಾಣದಲ್ಲಿ ಸಕ್ಕರೆ ತಗೊಳ್ಬೇಕು. ನಂತರ ಏಲಕ್ಕಿ ಪುಡಿ, ತುಪ್ಪ ಅರ್ಧ ಕಪ್ಪು. ಬಾಂಡ್ಲಿ ಬಾಂಡ್ಲಿಲಿ ಸಕ್ಕರೆ ಹಾಕಿ ಅದಕ್ಕೆ ಅರ್ಧ ಲೋಟ ನೀರು ಸೇರಿಸಿ ಬಾಂಡ್ಲಿ ಗ್ಯಾಸ್ನಲ್ಲಿಟ್ಟು ಸಕ್ಕರೆ ಕರಗಿಸ್ಕೊಳ್ಬೇಕು. ಸ್ವಲ್ಪ ಎಳೆ ಪಾಕ ಬಂದ ಮೇಲೆ ತೆಂಗಿನ ತುರಿ, ತುಪ್ಪ, ಏಲಕ್ಕಿ ಪುಡಿ ಸೇರಿಸಿ ಚೆನ್ನಾಗಿ ಮಗುಚ್ತಾ ಇರಬೇಕು. ಎಲ್ಲ ಮಿಶ್ರಣ ತಳ ತಳ ಬಿಡೋ ಬಂದಾಗ ಒಂದು ಪ್ಲೇಟಿಗೆ ತುಪ್ಪ ಸವರಿ ಪ್ಲೇಟ್ನಲ್ಲಿ ಚೆನ್ನಾಗಿ ಆ ಮಿಶ್ರಣ ಹರಡ್ಕೊಳ್ಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ಚಾಕುನಿಂದ ಬೇಕಾದ ಆಕಾರದಲ್ಲಿ ಕತ್ತರಿಸ್ಕೊಳ್ಬೇಕು. ಬರ್ಫಿ ರೆಡಿ. ವಿಡಿಯೋ ಇಷ್ಟ ಆಯ್ತು ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.